ನಿನ್ನೆ ಹೆಣ್ಣು ಮಕ್ಕಳೇ ಸ್ಟ್ರಾಂಗ್ ಗುರು ಅಂತಂದೇಳಿ ನಿನ್ನೆ ಸೆಮಿಫೈನಲ್ಗೆ ಎಂಟ್ರಿ ಆಗ್ಬಿಟ್ಟು ನಮ್ಮ ವುಮೆನ್ಸ್ ಕ್ರಿಕೆಟ್. ಏನು ನಿಮ್ಗೆ ಇಟ್ಕೊಳೋದು, ನಿಮ್ಗೆ ಎಷ್ಟು ಬೇಕು ಅಷ್ಟು ಕಾಳುಗಳನ್ನ ಹಾಕಬೇಕು.
ಎದ್ದೇಳು ಮಂಜುನಾಥ, 4:30 ಆತಿ ಎದ್ದೇಳಲು. ನಮಸ್ಕಾರ ಎಲ್ಲರಿಗೂ, ಜೈ ಶ್ರೀರಾಮ್. ಬರ್ರಿ ಫಿಟ್ ಆಗೋಣ 100 ಡೇಸ್ ಚಾಲೆಂಜ್ನ ಡೇ 31ಕ್ಕೆ ನಿಮಗೆಲ್ಲ ಸ್ವಾಗತ. ಏನು ಗುರು ಇವತ್ತು ಎಷ್ಟೊಂದು ಚಳಿ ಇದೆ, ಅಬ್ಬಾಬಾಬಾಬಾ ಏನು ಚಳಿಯಪ್ಪ. ಈ ದಂಡಿಗೆ ಎದುರಿಲ್ಲ, ದಾಳಿಗೆ ಎದುರಿಲ್ಲ, ಈ ತಂಡಿಗೆ ಎದುರ್ತೀವ ಅಂತ ತಿಳ್ಕೊಂಡು ಜೈ ಶ್ರೀರಾಮ್ ಅಂತ ಅಂದ್ಕೊಂಡು ನಾವು ವರ್ಕೌಟ್ ಮಾಡೋದಕ್ಕೆ ರೆಡಿ ಆದ್ವಿ. ಬನ್ನಿ ಗಾಯ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ.
Following the light that sets me
ವಡಿವಾಂಬ ಅಂತಂದೇಳಿ ಇವತ್ತಿನ ರನ್ನಿಂಗ್ ಮುಗೀತು ಗಾಯ್ಸ್. ಇವತ್ತು ಭಾಳ ಚಳಿ ಇದೆ, ಎದ್ದೇಳಕ್ಕಾಗ್ತಿರಲಿಲ್ಲ. ಯಾರೋ 10 ಜನ ಹೊಡೆದು ಡಾನ್ ಆಗೋನಲ್ಲ ಕಣ ನಾನು, ಹೊಡೆದಿರೋ 10 ಜನನು ಡಾನೆ ಅಂತಂದೇಳಿ ಎದ್ದು ಹೊರಗಡೆ ಬಂದ್ಬಿಟ್ಟೆ ಗಾಯ್ಸ್. ಚಳಿಗಾಲ ಅಂದರೆ ನನಗೆ ತುಂಬ ಇಷ್ಟ ಗಾಯ್ಸ್. ಏನೋ ಒಂಥರ ಕಿಕ್ಕು ರನ್ನಿಂಗ್ ಮಾಡ್ಬೇಕಪ್ಪ ಅಂದರೆ. ನೋಡಿ ಗಾಯ್ಸ್, ಇವತ್ತು ರನ್ನಿಂಗ್ ಮುಗೀತ್ರಿ. ಬನ್ನಿ ಗಾಯ್ಸ್, ಇವತ್ತಿನ ರನ್ನಿಂಗ್ ಮುಗೀತು. ಹಂಗೆ ನಾವು ಎಕ್ಸಸೈಸ್ ಸ್ಟಾರ್ಟ್ ಮಾಡೋಣ.
ಎಕ್ಸಸೈಸ್ ಅನ್ನೋದು ಬಂದರೆ ಕ್ರೇಜಿ.
ಬನ್ನಿ ಗಾಯ್ಸ್, ಕ್ರೇಜಿಯಾಗಿ ಚಲೋ ಬನ್ನಿ.
Final gates to open to a new tomorrow. Moving with the motion, following.
Workout ಎಲ್ಲ ಮುಗಿಸ್ಕೊಂಡು ಮನೆಗೆ ಬರುವಾಗ ನಮ್ಮ ಫ್ರೆಂಡು ಮೆಕ್ಕೆಜೋಳ ರಾಶಿ ಮಾಡಿದ್ರು. ಅದನ್ನು ಕಾಯೋದಕ್ಕೆ ರಾತ್ರಿ ಅಲ್ಲೇ ಮಲಗಿದ್ದ. ಅವನ ಎಚ್ಚರಗೊಳಿಸಿ ಸ್ವಲ್ಪ ಕ್ವಾಟ್ಲೆ ಕೊಟ್ಟು ಇಂಥ ಚಳೀಲಿ ಬೆಡ್ಶೀಟ್ ಎಲ್ಲ ಕಿತ್ತೋಸ್ಕೊಂಡು ಬಂದ್ಬಿಟ್ಟೆ ಗಾಯ್ಸ್.
ಯಾ ಬಡ್ಡಿ ಮಗ ಚಚ್ರಿ ಒದಿರಿ.
ಮನೆಗೆ ಬಂದು ಫ್ರೆಶ್ ಆಗಿ 1 ಲೀಟ್ರ್ ನೀರು ಕುಡಿದು ನಾವು ಹೊರಟ್ವಿ ಸೀದಾ ಕಾಯಕವೇ ಕೈಲಾಸದ ಕಡೆ. ಅಂಗಡಿ ಕೆಲಸ ಎಲ್ಲ ಮುಗಿಸ್ಕೊಂಡು ನಾ ಬಂದೆ ಸೀದಾ ಟಿಫನ್ ಮಾಡೋಕ್ಕೆ. ಟಿಫನಿಗೆ ನೋಡಿ ಗೈಸ್, 2 ಚಪಾತಿ, ಪ್ರೋಟೀನು, ಪಲ್ಯ. ಟಿಫನ್ ಎಲ್ಲ ಮಾಡಿ ಸ್ವಲ್ಪ ನಮ್ಮ ಯೂಟ್ಯೂಬ್ ತಮ್ನೈಲ್ಗೆ ಫೋಟೋ ತಗೋಬೇಕಿತ್ತು, ತಗೊಂಡ್ವಿ. ಒಳ್ಳೆ ಚೆನ್ನಾಗಿದೆ ತಮ್ಲೈನು. ನೀವು ನೋಡ್ತೀರಿ, ಟಚ್ ಮಾಡಿರಲ್ಲ, ಅದೇ ತಮ್ಲೈನು ಭಾರಿ.
ನೋಡಿ ಗೈಸ್, ಅಡಿಗೆ ಮಾಡಿಕೊಳ್ಳುವಂತ ಇದ್ದೆ. ಸದ್ಯಕ್ಕೆ ತರಕಾರಿಗಳು ಎಲ್ಲ ಖಾಲಿ ಆಗಿದೆ. ಅದಕ್ಕಾಗಿ ಕಾಳುಗಳನ್ನೇ ಪ್ರೋಟೀನ್ ಮಾಡ್ತಾ ಇದ್ದೀನಿ. ಅದನ್ನು ಕುಕ್ಕರ್ಗೆ ಹಾಕಿ 3 ಸೀಟಿ ಕೂಗಿಸಿದ್ರೆ ಪ್ರೋಟೀನ್ ಅಪ್ಪ ಮುಗಿದೋಯ್ತು. ನೋಡಿ ಗೈಸ್, ಕಾಳಲ್ಲಿ ಇವತ್ತಿನ ಪ್ರೋಟೀನ್. ಇದನ್ನು ಕುಕ್ಕರಿಗೆ ಹಾಕಿ ರೆಡಿ ಮಾಡಿಕೊಳ್ಳುವ, ಏನು ದೊಡ್ಡ ಕೆಲಸ ಅಲ್ಲ.
ಸ್ವಲ್ಪ ತಗೊಳೋದು, ನಿಮ್ಗೆ ಎಷ್ಟು ಬೇಕು ಅಷ್ಟು ಕಾಳುಗಳನ್ನ ಹಾಕಬೇಕು. ಇಷ್ಟು ಸಾಕು. ಆದಮೇಲೆ ಸ್ವಲ್ಪ ನೀರು ಹಾಕೋಬೇಕು. ಅದು ಆದಮೇಲೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ, ಅಲ್ಲೇ ಅಲ್ಲೇ ಮುಂದೆ ಸಬ್ಸ್ಕ್ರೈಬ್ ಬಟನ್ ಇದೆ, ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಕಷ್ಟಪಟ್ಟು ವಿಡಿಯೋ ಮಾಡ್ತೀನಿ. ಈ ಚಳಿಗಾಲ ಬೇರೆ, ದೊಳಕೆ ಆಗ್ತಾಯಿಲ್ಲ. ಇವತ್ತು ಎಂಥ ಚಳಿ ಇತ್ತು ಗೊತ್ತಾ ಗೈಸ್? 4:30ಗೆ. ಇರಲಿ, ಇದೇನು ಕಲ್ಲಿದ್ದನ್ನೋದು ಅಂಟೋದು ಇಲ್ಲ ಅಂತಂದೇಳಿ ನೀರು ಹಾಕೊಂಡು ತಾಂಬರ್ಬೇಕೆಲ್ಲ. ಸ್ವಲ್ಪ ನೀರು ಹಾಕೊಂಡು ಮೂರು ಸಿಟಿಗೆ ಹೋಗಿಸ್ಬಿಟ್ರೆ ನಮ್ಮ ಪ್ರೋಟೀನ್ ರೆಡಿ. ಬನ್ನಿ ಗೈಸ್, ಅದು ಸಿಟಿಗೆ ಹೋಗುವಷ್ಟರಲ್ಲೇ ನಮ್ಮ ಆಸ್ಟ್ರೇಲಿಯಾ ಇಂಡಿಯಾ T20 match ಇದೆ. 4 ವಿಕೆಟ್ ಅಲ್ಲೇ, 4 ವಿಕೆಟ್ ಗಾಯ್ಸ್. ನೋಡಿ, 4 ವಿಕೆಟು 47 ರನ್. ಮೊನ್ನೆ ಓಡಿ ನಮ್ಮ ಹೆಣ್ಮಕ್ಳು ನೋಡ್ಬೇಕು ನಿನ್ನೆ, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತಂದೇಳಿ ನಿನ್ನೆ ಸೆಮಿಫೈನಲ್ಗೆ ಎಂಟ್ರಿ ಆಗ್ಬಿಟ್ರು ನಮ್ಮ ವುಮೆನ್ಸ್ ಕ್ರಿಕೆಟ್. ಏನು ಹೊರ್ತಾರೆ ಆ ಗಿಡ್ಡ ತಂದು, ಆ ಒಕ್ಕನ ಹೆಸರು ಗೊತ್ತಿಲ್ಲ, ಏನು ಹೊರ್ತ ಒಂದೊಂದು ಹೊರ್ತಾನು ತಗ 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 ಅಂತ ಪೂರ್ತಿ ನೋಡಿ ಮಲ್ಕೊಂಡೆ ನಾನು ನಿನ್ನೆ. ಭಾರಿ ಇಂಟ್ರೆಸ್ಟ್ ಇತ್ತು ಗಾಯ್ಸ್ ಮ್ಯಾಚ್ ಅದು. ನಾನು 330 ರನ್ ಹೊಡೆದಿದ್ರು, ಹೊಡೆಯಲ್ ಬಿಡು ಇವ್ರ ಕೈಲಿ ಆಗಲ್ಲ ಅಂತ ಅನ್ಕೊಂಡ್ಬಿಟ್ಟೆ. ಆದ್ರೂ ಹೆಂಗ್ ಹೊಡೆದ್ರು ಹೊಡೆದ್ರು ಹೊಡೆದ್ಬಿಟ್ರು ಗಾಯ್ಸ್. ಇದು T20 match ಇವತ್ತು ಬಗಲ್ ಎತ್ತಾ ಇದೆ, ಗೊತ್ತಾಯ್ತು. ಕೆಲಸ ಆಗಲ್ಲ, ಏನು ಮಾಡೋಕ್ಕಾಗಲ್ಲ. ಆದರೂ ನಾವು ಇಂಡಿಯಾಗೆ ಸಪೋರ್ಟ್ ಮಾಡೋದು. ಯಾಕಪ್ಪ ಅಂದರೆ ನಾವು RCB fans. ಜಿಂಜುಕು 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 ಒನ್. ಆಲ್ ರೈಟ್, ಕಾಳುಗಳು ಬೆಂದಿದ್ದಾವೆ ಮತ್ತು ಹಾಕೊಂತ ಇದೀವಿ. ಗಜ್ಜರಿಗಳು ಊಟಕ್ಕೆ ನಮ್ದು ಸ್ಪೆಷಲ್ ಇಡ್ಲಿ.
अभी मजा आएगा ना।
ನಮಗೆ ಇಡ್ಲಿ ಯಾವಾಗನೇ ಕೊಡಿ. ಬೆಳಗ್ಗೆ ಟಿಫನ್ನ ಇಡ್ಲಿ, ಊಟಕ್ಕೆ ಇಡ್ಲಿ ಕೊಡ್ತೀರಾ? ಹಾ, ಕೊಡಿ ಇಡ್ಲಿ. ರಾತ್ರಿ ಮಲಗುವಾಗ ಕೊಡ್ತೀರಾ? ಹಾ, ಇಡ್ಲಿ ಇಡ್ಲಿ ಇಡ್ಲಿ. ನಿಮಗೆ ಇಡ್ಲಿ ಅಂದ್ರೆ ಬಹಳ ಇಷ್ಟ ಗಾಯ್ಸ್. ಇದು ಯಾವಾಗನೇ ಕೊಡಿ, 24x7 idli ಕೊಡ್ರಿ, ನಾವು ತಿಂತೀವಿ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಹಿಂಗೆ ಹಾಕ್ಬಿಟ್ಟು ಚಟ್ನಿನ ಸಾಂಬಾರ್ ಹಿಂಗ್ ಅಳಗಡ್ಸ್ಬಿಟ್ಟು, ಎಲ್ಲರಂಗೆ ನಾವು ಸ್ಪೂನ್ ತಗೊಂಡು ಅದು ಕುಟ್ಟ ಜಗಳ ಆಡಲ್ಲ ಗಾಯ್ಸ್. ಹಿಂಗ ತಗೊಂತೀವಿ, ಜಾಗ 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 ಹಿಂಗ್ ಮಾಡ್ಕೊಂತೀವಿ. ಹಿಂಗ ಒಯ್ದ್ಬಿಟ್ಟು ಲೆಜೆಂಡ್ ಲೆಜೆಂಡ್ ತಿನ್ನು, ಲೆಜೆಂಡ್ ಇಡ್ಲಿ ತಿನ್ನುವ ರೀತಿ ಹೇಳ್ಕೊಡ್ತೀನಿ ನೋಡಿ ಗಾಯ್ಸ್. ಹಿಂಗ ಕಚ ಪಚ ಕಚ ಪಚ ಚುಳ್ಬಿಟ್ಟು.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಟೇಸ್ಟೇ ಬೇರೆ ಗೈಸ್. ಒಮ್ಮೆ ಟ್ರೈ ಮಾಡಿ ನೀವು. ಹಿಂಗ್ ಕಚ ಪಚ ಚುಳುಬಿಟ್ಟು ಸ್ವರ್ಗ ಸ್ವರ್ಗ.
Congratulation brother.
ಇನ್ನೊಂದೇನು ಗೊತ್ತಾ ಗಾಯ್ಸ್? ನೀವು ರನ್ನಿಂಗ್ ಮಾಡಿ, ವಾಕಿಂಗ್ ಮಾಡಿ, ಎಕ್ಸಸೈಸ್ ಮಾಡಿ, ಏನಾದರೂ ಮಾಡಿ, ಊಟದಲ್ಲಿ ಕಂಟ್ರೋಲ್ ಇಲ್ಲಪ್ಪ ಅಂದರೆ ಏನಾಗಲ್ಲ. ನೀವು fat loss ಮಾಡ್ತೀನಪ್ಪ ಅಂದರು, ವೆಯ್ಟ್ ಲಾಸ್ ಮಾಡ್ತೀನಪ್ಪ ಅಂದರು, ಊಟದಲ್ಲಿ ಕಂಟ್ರೋಲ್ ಇರಲೇಬೇಕು. ಕಂಟ್ರೋಲ್ ಅಂದರೆ ಇಷ್ಟಿಷ್ಟೇ ತಿನ್ನೋದಲ್ಲ, ಎಲ್ಲ ಬ್ಯಾಲೆನ್ಸ್ ಆಗಿರಬೇಕು. ಏನಪ್ಪ ಅಂದರೆ ಈ ಪ್ರೋಟೀನ್ಗೆ ಕಾಳು, ಫೈಬರಿಗೆ ಇವು ತರಕಾರಿ ಮತ್ತು ಸೌತೆಕಾಯಿಗಳು ತಿನ್ನಬೇಕು. ಹಿಂಗಿರ್ಬೇಕು ಗೈಸ್. ಬ್ಯಾಲೆನ್ಸ್ ಒಂದೇ ರೀತಿ ಇರ್ಬೋದು. ನಾನು ತಿಂತಿದ್ದೆ, ತಿಂದರೆ ಅನ್ನನೇ ತಿಂದ್ಬಿಡ್ತಿದ್ದೆ, ಬರೇ ಅನ್ನ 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 ಬರೀ ಗೈಸ್. ಈಗ ಇಷ್ಟು ವೆರೈಟಿ ವೆರೈಟಿ ಬ್ಯಾಲೆನ್ಸ್ ಆಗಿರ್ಬೇಕು ಗೈಸ್. ಈ ಥರ ಇದ್ದರೆ ಗಡ fat loss ಮತ್ತು ವೆಯ್ಟ್ ಲಾಸ್.
ಇದು ಆಗಿತ್ತು ಇವತ್ತಿನ ವ್ಲಾಗ್. ಮತ್ತೆ ಸಿಗುವ ಗಾಯ್ಸ್, ಬಾಯ್.